ಧರ್ಮಸ್ಥಳವನ್ನ ಬೆಂಬಲಿಸಿ ದೋಸ್ತಿಗಳ ಪ್ರತ್ಯೇಕವಾಗಿ ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ. ಇಂದು ಜೆಡಿಎಸ್ ಮತ್ತು ನಾಳೆ ಬಿಜೆಪಿ ನಾಯಕರಿಂದ ಜಾಥಾ. ಬೆಂಗಳೂರಿನಿಂದ ಜೆಡಿಎಸ್ ಧರ್ಮಸ್ಥಳ ಸತ್ಯಯಾತ್ರೆ, ಧರ್ಮಸ್ಥಳವನ್ನ ಬೆಂಬಲಿಸಿ ದೋಸ್ತಿಗಳ ಪ್ರತ್ಯೇಕ ರ್ಯಾಲಿ ಅಂತಾನೆ ಹೇಳ್ಬೋದು. ಇಂದು ಜೆಡಿಎಸ್, ನಾಳೆ ಬಿಜೆಪಿ ನಾಯಕರಿಂದ ಜಾಥಾ ಆಗುತ್ತೆ. ಬೆಂಗಳೂರಿನಿಂದ ಜೆಡಿಎಸ್ ಧರ್ಮಸ್ಥಳ ಸತ್ಯಯಾತ್ರೆ, ಬೆಂಗಳೂರಿನಿಂದ ಹೊರಟ ನಿಖಿಲ್ ಕುಮಾರಸ್ವಾಮಿ. ಇನ್ನು ಹಾಸನದಿಂದ ಜೆಡಿಎಸ್ ಮುಖಂಡರ ಜೊತೆ ಈಗಾಗಲೇ ಬಸ್ನಲ್ಲಿ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಅಪಪ್ರಚಾರ ಷಡ್ಯಂತ್ರದ ಕುರಿತು ಎನ್ಐಎ ಅಧಿಕಾರಿಗಳಿಗೆ ಇಲ್ಲಿ ತನಿಖೆಯ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇನ್ನು ನೇತ್ರಾವತಿ ನದಿ ದಡದಿಂದ ದೇಗುಲದವರೆಗೆ ಪಾದಯಾತ್ರೆಯನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಧರ್ಮಸ್ಥಳ ಅಪಪ್ರಚಾರವನ್ನ ವಿರೋಧಿಸಿ ಜೆಡಿಎಸ್ ಹಾಸನದಿಂದ ಜೆಡಿಎಸ್ ಧರ್ಮಸ್ಥಳ ಸತ್ಯ ಯಾತ್ರೆಯನ್ನ ಪ್ರಾರಂಭ ಮಾಡಿದೆ. ಇನ್ನು ಈಗಾಗಲೇ ಬೆಂಗಳೂರಿನಿಂದ ಹಾಸನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಹೊರಟಿದ್ದಾರೆ. ಇನ್ನು ತದನಂತರ ಹಾಸನದಿಂದ ಜೆಡಿಎಸ್ ಮುಖಂಡರ ಜೊತೆ ಬಸ್ಸಿನಲ್ಲಿ ಪ್ರಯಾಣವನ್ನ ಮಾಡಲಿರುವ ನಿಖಿಲ್ ಕುಮಾರಸ್ವಾಮಿ ಈಗಾಗಲೇ ಅಪಪ್ರಚಾರ ಷಡ್ಯಂತ್ರದ ಕುರಿತು ಎನ್ಐಎ ತನಿಖೆಗೆ ಜೆಡಿಎಸ್ನಿಂದ ಈಗಾಗಲೇ ಧರ್ಮಸ್ಥಳ ಯಾತ್ರೆಯನ್ನ ಕೈಗೊಂಡಿರುವಂತದ್ದು. ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಧರ್ಮಸ್ಥಳ ಸತ್ಯ ಯಾತ್ರೆ ನಡೀತಾ ಇದೆ. ಇನ್ನು ನೇತ್ರಾವತಿ ನದಿ ದಡದಿಂದ ಶ್ರೀ ಮಂಜುನಾಥನ ದೇವಾಲಯದವರೆಗೆ ಪಾದಯಾತ್ರೆಯನ್ನ ಜೆಡಿಎಸ್ನವರು ಈಗಾಗಲೇ ಮಾಡ್ತಾ ಇದ್ದಾರೆ. ಇನ್ನು ನಿಖಿಲ್ ನೇತೃತ್ವದಲ್ಲಿ ಜೆಡಿಎಸ್ ಜಾಥಾ ಮಾಡೋದಕ್ಕೆ ಜೆಡಿಎಸ್ ನಾಯಕರು, ಜೆಡಿಎಸ್ ಕಾರ್ಯಕರ್ತರು ಕೂಡ ಈಗಾಗಲೇ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಒಂದು ರೀತಿಯಾಗಿ ಧರ್ಮಸ್ಥಳವನ್ನ ಬೆಂಬಲಿಸಿ ದೋಸ್ತಿಗಳ ಪ್ರತ್ಯೇಕ ರ್ಯಾಲಿ ಅಂತಾನೆ ಹೇಳ್ಬೋದು. ಇಂದು ಜೆಡಿಎಸ್ನವರು ರ್ಯಾಲಿ ಹೋಗ್ತಾರೆ. ಇನ್ನು ನಾಳೆ ಬಿಜೆಪಿಯವರು ಧರ್ಮಸ್ಥಳ ರ್ಯಾಲಿಯನ್ನ ಕೈಗೊಂಡಿರುವಂಥದ್ದು.
ದೀಪ ಹುಷಾರಕ್ಕ, ಬನ್ನಿ.